ಏನು ನಾವು 5 ನಿಮಿಷ ಸಲಗ ನಮ್ಮ 35 ಏನು 35 ಏನ್ಲಿಕ್ಕ ಸಫರ್ ಏನು ಏನು 35 ವರ್ಷಗಳಿಂದ ನಾವು ಸಫರ್ ಆಗಿದ್ದೀವಿ. ನಮಗೆ ನ್ಯಾಯ ದೊರಕಿಸ್ಕೊಡಿ ಅಂತ ನಾವು ಹೇಳಿ ಜಿಲ್ಲಾಧಿಕಾರಿಗಳ ಹತ್ರ ಮೊರೆ ಹೋಗಿದ್ದೀವಿ. ಮಾನ್ಯ ಕಂದಾಯ ಏನು ನಮ್ಮ ಪಂಚಾಯತ್ ರಾಜ್ ಮಿನಿಸ್ಟರ್ ಹತ್ರ ಹೋಗಿ ಮನವಿ ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮ ಹೋಮ್ ಮಿನಿಸ್ಟ್ರು ಹತ್ರ ಹೋಗಿ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಇಷ್ಟೆಲ್ಲ ಮಾಡ್ಕೊಂಡು ಬಂದು ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಿನ EO ಕಡೆಯಿಂದ ಒಂದು ರಿಪೋರ್ಟ್ ಬರೀ ಅಂತ ಹೇಳ್ತಾರೆ. ಆ ರಿಪೋರ್ಟಲ್ಲಿ ಎಲ್ಲಾನು ತಪ್ಪು ಮಾಹಿತಿ ಕೊಟ್ಟು ಏನು ನಮ್ಮ EO ಸಾಹೇಬರು, ಈ EO ಅವರು CEO ಮಾಡಿರೋ ರಿಪೋರ್ಟು ರಾಂಗೆ, CEO DC ಅವ್ರು ಮಾಡಿರೋ ರಿಪೋರ್ಟು ರಾಂಗೆ. ಈ ರಿಪೋರ್ಟ್ಗಳೆಲ್ಲ ಈ ಥರ ಇದೆ, ಮತ್ತೆ ಪರಿಶೀಲನೆಗೆ ಹಾಕಿದ್ದಾರೆ. ಅದರಲ್ಲಿ ಎಲೆಕ್ಷನ್ ಬೇರೆ. ನೋಡಿ, ನಾವು ನಿಂತಿದ್ದೀವಿ, ಅವರು ಮತ ಚಲಾಯಿಸ್ತಾ ಇದ್ದಾರೆ. ಇವತ್ತು ನಾವು ಕೇಳಬೇಕಾಗಿದೆ, ಮುದಿಗೇರಿ ಗ್ರಾಮ ಪಂಚಾಯತಿ ಸೊತ್ತನ್ನ ಏನ್ ನಿಮ್ಮಪ್ಪಂದ? ನಿಮ್ಮ ಅಪ್ಪಂದ ಅಲ್ಲವೇ? ಮಧುರಾ ಗಟ್ಟೂರು ಬಂದು ಒಬ್ಬ ಪಕ್ಕ ಹಳ್ಳಿ, ಅದು ಮಧುರ, ಇದು ಕೇಂದ್ರ ಸ್ಥಾನ. ಕೇಂದ್ರ ಸ್ಥಾನದಲ್ಲಿ ಇರಿ ಅಂತ ಕೇಳೋದಕ್ಕೆ ನಮ್ಗೆ ಹಕ್ಕಿದೆ. ನಿಮ್ಗೇನ್ರಿ ಬಂದಿದೆ? ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ರೆ ಆದ್ರೆ ಸಹಾಯ ಮಾಡಿ, ಇಲ್ಲ ಸುಮ್ಮನೆ ಕೂರ್ರಿ. ನಮ್ಮ ವಿರುದ್ಧವಾಗಿ ಏನ್ರಿ ನಿಮ್ಮ ಧ್ವನಿ? ನಮ್ಮ ವಿರುದ್ಧವಾಗಿ ಏನ್ರಿ ಮತ ಚಲಾಯಿಸೋದು? ಆಯ್ತು, ನೀವು ಚಲಾಯಿಸಿ. ನಾವೇನ್ ಮಾಡ್ಬೇಕ್ರೆ ನಮ್ಗೆ ಗೊತ್ತಿದೆ. ನಾವು ಹೋರಾಟ ಮುಖಾಂತರ ನಿಮ್ಗೆ ಏನಂತ ತೋರಿಸ್ತೀವಿ. ನಿಮ್ಮ ಒಂದು ಏನು ನಮಗೆ ಇಷ್ಟು ವರ್ಷ ನಮ್ಮನ್ನ 33 ವರ್ಷಗಳಿಂದ ನಮ್ಮನ್ನು ಅಸ್ಪೃಶ್ಯಕ್ಕೆ ತಳ್ಳಿ ನಮ್ಮ ಒಂದು ಪಂಚಾಯತಿ ನಡ್ಕೊಂಡು ನೀವು ಇಟ್ಕೊಂಡಿದ್ದೀರ. ಅಂದಿನ ಕಾಲದಿಂದ ಯಾರ್ಯಾರು ಮಾಡ್ಕೊಂಡು ಬಂದ್ರೆ ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಎಲ್ಲ ನಾಯಕರ ಮೇಲೂ PCR act ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟವರು ಅಟ್ರಾಸಿಟಿ ಮಾಡಿ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಜಿಲ್ಲಾಧಿಕಾರಿ ಹತ್ರ ಮೊರೆ ಹೋಗ್ತೀವಿ. ಇಲ್ಲಲ್ಲ, ಈ ವಿಚಾರನ ಮುಳಬಾಗಿಲಿಂದ ಹಿಡಿದು ಕೋಲಾರದಿಂದ ಹಿಡಿದು ಬೆಂಗಳೂರವರೆಗೂ, ವಿಧಾನಸೌಧವರೆಗೂ, ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಾಕ್ತೀವಿ ಅಂತ ಈ ಮೂಲಕ ಎಚ್ಚರಿಸ್ತಾ ನಮ್ಮ ಪಂಚಾಯತ್ ನಮ್ಮ ಹಿರಿಯರ ಬೇಕೇ ಬೇಕು, ಬೇಕೇ ಬೇಕು, ಪಂಚಾಯತ್ ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಸೋತೆ ಇಲ್ಲ, ಸೋಲೋದಿಲ್ಲ, ಸೋತೆ ಇಲ್ಲ, ಸೋಲೋದಿಲ್ಲ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಜೈ ಭೀಮ್.